ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಇಲ್ಲಿಯವರೆಗೆ ವಚನ ಗಾಯನ ಕಾರ್ಯಕ್ರಮವನ್ನು ಅತ್ಯಂತ ಈ ಒಂದು ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ನಾವು ಅರ್ಪಿಸೋಣ. ಪಾಲ್ಗೊಂಡಿರುವಂತಹ ಸರ್ವರನ್ನು ಕೂಡ ಸ್ವಾಗತಿಸಿಕೊಳ್ಬೇಕು ಅಂತ ಹೇಳಿ ಅಖಿಲ ಭಾರತ ಜಿಲ್ಲಾ ಘಟಕದ ಶರಣ ಸಾಹಿತ್ಯ ಪರಿಷತ್ತಿನ.
ನಾನು ನಾನೇ ಸ್ವಾಗತ ಮಾಡ್ಬೇಕಾ ಬುದ್ಧಿ ಅಂತ ಕೇಳಿದೆ, ಯಾಕೆ ಅಂತ ಹೇಳಿದ್ರೆ ಆಗತ್ತೆ ಅಂತ. ಇಲ್ಲಿ ಎರಡು ಮಿಲನ ಇರೋದ್ರಿಂದ ಇಟ್ಕೊಂಡು ಶರಣರು ಮತ್ತೆ ಸಾರ್ಥಕ್ಯ ಎನ್ನುವ ಒಂದು ವಿಶೇಷವಾದಂತಹ ವಿಷಯವನ್ನ ಕುರಿತು ಇವತ್ತು ಇಲ್ಲಿ ಉಪನ್ಯಾಸ ನಡೀತಾ ಇದೆ. ಆ ಉಪನ್ಯಾಸವನ್ನ ಶರಣ ಡಾಕ್ಟರ್ ಮಂಜುನಾಥ್ ಎಂ ಎಂ ಅವರು ಮಾಡ್ಕೊಳ್ತಾರೆ. ಇನ್ನೇನು ಹಾ ಅವರು ಈ ಕಾರ್ಯಕ್ರಮಕ್ಕೆ ಒಂದು ಆಸೀನರಾಗಿದ್ದಾರೆ. ಅವರನ್ನು ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮದ ದತ್ತಿ ನನಗೆಲ್ಲ ಒಂದ್ ಕಡೆ ಇತ್ತೀಚೆಗಂತೂ ಎಷ್ಟು ಬಾಂಧವ್ಯ ಅಂತ ಅನ್ಸುತ್ತೆ ಅಂದ್ರೆ, ನನ್ನ ಒಬ್ಬರು ಹಿರಿಯ ಸಹೋದರರು, ನನ್ನ ಚಿಕ್ಕಪ್ಪನ ಅನ್ನುವಷ್ಟು ಆತ್ಮೀಯತೆ ಇದೆ. ಇಂತಹ ಒಂದು ದತ್ತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಈ ಮೂರು ಜನ ದತ್ತಿ ಇಟ್ಟಿರ್ತಕ್ಕಂಥವ್ರು ಇದ್ದಾರಲ್ಲ, ಅವಿನಾಶ್ ಇರ್ಲಿ, ಆ ಕುಟುಂಬ ಇರ್ಲಿ, ಮಾರುದ್ರಪ್ಪನವ್ರ ಕುಟುಂಬದವ್ರು ಇರ್ಲಿ, ಬಸವರಾಜಪ್ಪನವ್ರ ಕುಟುಂಬದವ್ರು ಇರ್ಲಿ, ಆ ಕುಟುಂಬದ ಹಿರಿಯರನ್ನ ನೆನಪು ಮಾಡ್ಕೊಳ್ತಾ, ಆ ಕುಟುಂಬದ ಹಿರಿಯರನ್ನ ನೆನಪು ಮಾಡ್ಕೊಳ್ಳೋದು ಅಂದ್ರೆ ಬಹುಶಃ ಹೇಗೇಗೋ ಬದುಕಿದಂತ ಹಿರಿಯರನ್ನ ಇಟ್ಕೊಂಡು ಶರಣ ಸಾಹಿತ್ಯವನ್ನ ನಡೆಸಿದ್ರೆ ಬಹುಶಃ ಅದು ಅಷ್ಟು ಅರ್ಥಪೂರ್ಣ ಆಗ್ಲಿಕ್ಕಿಲ್ಲ. ಯಾವ ಹಿರಿಯರು ಶರಣ ಸಾಹಿತ್ಯಕ್ಕೆ ಪೂರಕವಾಗಿ ಬದುಕಿದ್ರು, ಸಮಾಜಮುಖಿಗಳಾಗಿ ಬದುಕಿದ್ರು, ಅವರ ಹೆಸರುಗಳನ್ನ ಇಟ್ಕೊಂಡು ಶರಣ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಸಂದೇಶಗಳನ್ನು ಹೇಳಿದ್ರೆ ಅದು ಟ್ಯಾಲಿ ಆಗುತ್ತೆ ಹೊರತು ಎಲ್ಲ ಒಂದ್ ಕಡೆ ಹೇಗೇಗೋ ಬದುಕಿದವ್ರನ್ನ ಹೆಸರಲ್ಲಿ ಇಟ್ಟುಕೊಂಡು ಇಲ್ಲಿ ಶರಣ ಸಾಹಿತ್ಯದ ದತ್ತಿಗಳು ನಡೆದೋದಕ್ಕೆ ಪೂರಕವಾಗಿರೋದಿಲ್ಲ. ಹಾಗಾಗಿ ಸೇವೆಯನ್ನ ಮಾಡ್ಕೊಡ್ತಿರ್ತಕ್ಕಂಥವ್ರು. ನಾನು ಆಕ್ಚುಲಿ ಬೆಂಕಣ್ಣನಿಗೆ ಅವಿನಾಶಿ ಫೋನ್ ಮಾಡಿ ಹೇಳಿದೆ, ಎಷ್ಟು ಸಲ ದಾಸೋಹ ಸೇವೆ ಮಾಡ್ತೀರಿ, ನಾವು ಮಾಡ್ಕೋತೀವಿ ಬಿಡ್ರಿ ಈ ಸಲ ಕಾರ್ಯಕ್ರಮಕ್ಕೆ, ಬಹುಶಃ ಬೆಂಕಪ್ಪನವ್ರು ಹೋಗ್ಬೇಕಲ್ಲ ಅಂತ. ಅವ್ರು ಸ್ವಲ್ಪ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಹಾಗಾಗಿ ಬೆಂಕಪ್ಪನವ್ರ ನಾಯಕತ್ವದಲ್ಲಿ, ನೇತೃತ್ವದಲ್ಲಿ ಬೆಂಕಪ್ಪ ಮತ್ತೆ ಕುಟುಂಬದವರು, ಅನ್ನಪೂರ್ಣಮ್ಮ ಮತ್ತೆ ಕೆ ವಿ ಶಿವಮೂರ್ತಪ್ಪ ಅವರ ಸ್ಮರಣಾರ್ಥ ಶರಣೆ ಉಮಾದೇವಿ, ಶರಣ ಕೆ ಎಸ್ ಮಹಾರುದ್ರ ಮಂಜುನಾಥ್ ಸ್ಮರಣಾರ್ಥ ಶರಣ ಎಚ್ ಎಂ ಮಲ್ಲಪ್ಪ ಅಂತ ಬಂದು ಮಲ್ಲಪ್ಪನವರು ಬಂದಿದ್ದಾರೆ. ಅದು ಕೂಡ ನನ್ನ ಕುಟುಂಬವೇ ಅಂತ ನನಗೆ ಭಾವನೆ. ಯಾಕೆ ಅಂತ ಹೇಳಿದ್ರೆ ಈ ಎಲ್ಲ ಹಿರಿಯರು ಒಂದು ಅಪರೂಪದ ಒಂದು ಮಾರ್ಗದರ್ಶಕ ಸೂತ್ರಗಳನ್ನ ಶಿವಮೊಗ್ಗದಲ್ಲಿ ಹಾಕೊಟ್ಟಿದ್ದಾರೆ. ಒಂದಷ್ಟು ಎಲ್ಲೋ ಬೀದಿಲಿ ನಿಂತ್ಕೊಂಡು ಒಂದೆರಡು ಮಾತಾಡಬಹುದು, ಏನ್ ಮಾಡಿದ್ದಾರೆ ಅಂತ ಹೇಳಿ. ಆದ್ರೆ ಸಂಸ್ಕೃತಿಯನ್ನ ಉಳಿಸಿ ಕೊಟ್ಟೋಗೋದಷ್ಟು ವಿಚಾರ ಸಣ್ಣದಲ್ಲ. ನನ್ನ ಪೀಳಿಗೆ ಆ ಹಿರಿಯರೆಲ್ಲರ ಮಾರ್ಗದರ್ಶನ ಮತ್ತೆ ಆಸ್ತೆ ಮುಖ್ಯ ಕಾರಣ ಅಂತ ಹೇಳ್ತಾ ಆ ಎಲ್ಲ ಹಿರಿಯರಿಗೆ ಪೂರ್ವಕವಾದಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ವಚನ ಪಠನ ಮಾಡತಕ್ಕಂಥ ಕುಮಾರಿ ಸಾ- ಸಾತ್ವಿಕ್ ಗೌಡ, ಕುಮಾರ್ ಸಾತ್ವಿಕ್ ಗೌಡ, ಸಾಹಿತ್ಯ ಗೌಡ ಈ ಶಿವಮೊಗ್ಗ ಧರ್ಮ ಪರಿಚಯ ಮಾಡಿಕೊಡ್ತಾರೆ ಈ ಎಲ್ಲ ಮಕ್ಕಳನ್ನ. ಹಾಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಹಾಗೆ ಮಾಧ್ಯಮ ಮಿತ್ರರು.
ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ನರನಿಂದೆದೊಳಗೆನ್ನ ಹುಲುಗಿಳಿಯ ಮಾಡಿ ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ. ಭಕ್ತಿ ಎಂಬ ಪಂಜರದೊಳಗಿಕ್ಕಿ ಸಲಹು ಕೂಡಲ ಸಂಗಮ ದೇವ. ಕಲಬೇಡ ಕೊಲಬೇಡ ಹುಸಿ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಕಲಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ. ಕೂಡಲ ಸಂಗಮ ದೇವ, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ. ಹಾಲಲ್ಲದ್ದು ನೀರಲ್ಲದ್ದು, ಹಾಲಲ್ಲದ್ದು ನೀರಲ್ಲದ್ದು. ಶರಣು ಶರಣಾರ್ಥಿಗಳು.
ವಚನ ಪಠಣವನ್ನ ನೆರವೇರಿಸಿಕೊಟ್ಟಂತಹ ಸಾತ್ವಿಕ್ ಗೌಡ ವಿ ಶಿವಮೊಗ್ಗ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಧರ್ಮ ಪರಿಚಯ ಸಾಹಿತ್ಯ ಗೌಡ ವಿ ಶಿವಮೊಗ್ಗ.
ಶರಣು ಶರಣಾರ್ಥಿಗಳು. ಧರ್ಮ ಪರಿಚಯ. ನಮ್ಮ ಧರ್ಮ ಲಿಂಗಾಯತ. ಧರ್ಮಗುರು ವಿಶ್ವಗುರು ಬಸವಣ್ಣನವರು. ಧರ್ಮಗ್ರಂಥ ವಚನ ಸಾಹಿತ್ಯ. ಧರ್ಮಸ್ಥಳ ಕೂಡಲ ಸಂಗಮ. ಧರ್ಮ ಸಿದ್ಧಾಂತ ನುಡಿದಂತೆ ನಡೆ. ಧರ್ಮದ ಆಚರಣೆ. ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಷಟ್ಸ್ಥಲವೇ ಆತ್ಮ. ಅಷ್ಟಾವರಣಗಳು ಯಾವುವು ಎಂದರೆ ಗುರು, ಲಿಂಗ, ಜಂಗಮ, ಮಂತ್ರ, ವಿಭೂತಿ, ರುದ್ರಾಕ್ಷಿ, ಪಾದೋದಕ, ಪ್ರಸಾದ. ಪಂಚಾಚಾರಗಳು ಯಾವುವು ಎಂದರೆ ಲಿಂಗಾಚಾರ, ಸದಾಚಾರ, ಶಿವಾಚಾರ, ಭೃತ್ಯಾಚಾರ, ಗುಣಾಚಾರ. ಷಟ್ ಸ್ಥಳಗಳು ಯಾವುವು ಎಂದರೆ ಭಕ್ತಸ್ಥಳ, ಮಹೇಶ ಸ್ಥಳ, ರಸಾದಿ ಸ್ಥಳ, ಪ್ರಾಣಲಿಂಗ ಸ್ಥಳ, ಶರಣಸ್ಥಳ, ಐಕ್ಯ ಸ್ಥಳ. ಶರಣು ಶರಣಾರ್ಥಿಗಳು.